ಬಸ್ಸೆಲ್ರಿಗೂ ನಮಸ್ಕಾರಗಳು, welcome back to Harsha stories ಅಂತ ಹೇಳ್ತಾ ಜಸ್ಟ್ ಇನ್ನು ಒಂದು ಇವಾಗ ಅಪ್ಡೇಟ್ಗಳು ಬರ್ತಿವೆ. ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲ ಇಂಟರ್ವ್ಯೂನಲ್ಲಿ ಜಾನಿ ಮಾಸ್ಟರ್ ಎಲ್ಲ ಹೇಳಿರೋ ಪ್ರಕಾರ Rohit ಶರ್ಮಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಈಗ ಬರುವಂಥ I C C tournament ಆಗಿರುವಂಥ ಚಾಂಪಿಯನ್ ಟ್ರೋಫಿಗೆ ಆಡಬೇಕೋ ಬೇಡವೋ, ಆ ರೀತಿ ಔಟ್ ಆಫ್ ಫಾರ್ಮ್ ಇರೋದ್ರಿಂದ ಅವರಿಬ್ಬರ ಸೆಲೆಕ್ಷನಲ್ಲಿ ಏನು ತೀರ್ಮಾನ ಮಾಡುತ್ತೆ ಬಿ ಸಿ ಸಿ ಐ ಅನ್ನೋದನ್ನು ಇಲ್ಲಿ ಸ್ವಲ್ಪ ರಿವೀಲ್ ಆಗಿದೆ, ಅಪ್ಡೇಟ್ ಕೊಟ್ಟಿದೆ. ಅವರು ಯಾತಕ್ಕೆ ಸೆಲೆಕ್ಟ್ ಆಗಬೇಕು, ಈ ಹಿಂದೆ ಅವರು I C C ಟೂರ್ನಮೆಂಟ್ಗಳಲ್ಲಿ ಯಾವ ರೀತಿ ಪ್ರದರ್ಶನ ಮಾಡಿದ್ರು ಅನ್ನೋದನ್ನೆಲ್ಲ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದಲ್ಲಿ ಸೂಕ್ತವಾಗಿ ವಿವರಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದ್ರ ಬಗ್ಗೆನೇ ಅವರು ಈ ಬಾರಿ ಚಾಂಪಿಯನ್ ಟ್ರೋಫಿ ಆಡಬೇಕಾ ಬೇಡವಾ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ, ಯಾಕೆ ಆಡಬೇಕು ಅನ್ನೋದನ್ನು. ಮೊದಲೇದಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಟಕಾರ ಅನ್ನೋಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಮೊದಲೇದಾಗಿ ಬನ್ನಿ ಶುರು ಮಾಡೋಣ. I C C ಟೂರ್ನಮೆಂಟ್ಗಳಲ್ಲಿ ಇವರಿಬ್ಬರ ಪ್ರದರ್ಶನ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ಸ್ವಲ್ಪ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೇನೆ. ಮೊದಲಿಂದನೂ ಎರಡು ಸಾವಿರದ ಹದಿನೇಳರಲ್ಲಿ ಚಾಂಪಿಯನ್ ಟ್ರೋಫಿ ಆಗಿದ್ದು, ಇವಾಗ ಎರಡು ಸಾವಿರದ ಇಪ್ಪತ್ತೈದು, ಐದು ಏಳರಿಂದ ಎಂಟು ವರ್ಷಗಳ ನಂತರ ಚಾಂಪಿಯನ್ ಟ್ರೋಫಿ ಆಗ್ತಿರೋದ್ರಿಂದ ಅವರ ಪರ್ಫಾರ್ಮೆನ್ಸ್ ವೈಸಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಯಾವ ರೀತಿ ಇದ್ದರು ವಿರಾಟ್ ಕೊಹ್ಲಿ, ಅದೇ ರೀತಿಯಾಗಿ Rohit ಶರ್ಮಾ ಅವರು ಚಾಂಪಿಯನ್ ಟ್ರೋಫೀಸ್ಗಳಲ್ಲಿ. ಹೌದು, ಅದು ನನ್ನ ಪ್ರಕಾರ ಇಂಗ್ಲೆಂಡಲ್ಲೇನೋ ಆಗಿತ್ತು ಆ ಚಾಂಪಿಯನ್ ಟ್ರೋಫಿ. ಈ ಬಾರಿ ಪಾಕಿಸ್ತಾನ ವಿನ್ ಆಗಿರೋದ್ರಿಂದ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ಅಲ್ಲಿ ಫೈನಲಲ್ಲಿ ಯಾವ ರೀತಿ ನಮ್ಮ ಇಂಡಿಯಾ ಹೋಗಿತ್ತು, ಆಸ್ಟ್ರೇಲಿಯಾ ಸಾರಿ ಪಾಕಿಸ್ತಾನ, ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಫೈನಲ್ ಆಗಿತ್ತು I C C champion ಟ್ರೋಫಿಲಿ. ಮೇನಾಗಿ ಫೈನಲ್ಗೆ ಹೋಗಲಿಕ್ಕೆ ನಮ್ಮ ಇಂಡಿಯಾ ಪರವಾಗಿ Rohit ಶರ್ಮಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರೇ ಕಾರಣ ಅಂತಲೇ ಹೇಳ್ಬೋದಾಗಿದೆ ಆ ಚಾಂಪಿಯನ್ ಟ್ರೋಫಿಲಿ. ಅದನ್ನೇ ಇಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದವ್ರು ಹೇಳಿದ್ದಾರೆ, ಯಾಕೆ ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ Rohit ಶರ್ಮಾ ಅವರು ಸೆಲೆಕ್ಟ್ ಆಗಲೇಬೇಕು ಅನ್ನೋದಕ್ಕೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ಹೌದು ಅವರು ಔಟ್ ಆಫ್ ಫಾರ್ಮ್ ಇದ್ದಾರೆ. ಬಿ ಜಿ ಟಿ ಟೆಸ್ಟ್ ಫಾರ್ಮೆಟೇ ಬೇರೆ, ಓಡಿಯೋ ಫಾರ್ಮೆಟ್ ಬೇರೆ, ಟಿ ಟ್ವೆಂಟಿ ಫಾರ್ಮೆಟೇ ಬೇರೆ, ಒಂಥರ ಡಿಫ್ರೆಂಟ್ ಕೈಂಡ್ ಆಫ್ ಅಂದರೆ ಫಾರ್ಮೆಟ್ ಅಂತಲೇ ಹೇಳ್ಬೋದು. ಇದು ಮೂರು ಫಾರ್ಮೆಟ್, ಅದಕ್ಕೆ ಅದಕ್ಕೆ ಆ ಸಿಚುವೇಶನ್ ತಕ್ಕಾಗ ಆಯಾ ಪ್ಲೇಯರ್ಸ್ಗಳು ಆಟ ಆಡಬೇಕು. ಅದೇ ರೀತಿ ಟಿ ಟ್ವೆಂಟಿ ಫಾರ್ಮೆಟ್ ಅಂತ ಬಂದರೆ ಹಿಟ್ಟಿಂಗ್ ಎಬಿಲಿಟಿ, ಅದೇ ರೀತಿ ಓಡಿ ಅದೇ ಕಾಮ್ನೆಸ್ ಆಗಿ ನೋಡ್ಕೊಂಡು ಆಟ ಆಡೋದು, ನೆಕ್ಸ್ಟ್ ಅಟ್ಯಾಕಿಂಗ್ ಆಡೋದು. ಅದೇ ರೀತಿ ಟೆಸ್ಟಲ್ಲಿ ಅಂತ ಹೇಳಿದ್ರೆ starting of the very first ಬಾಲಿಂದನೂ ಕೂಡ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ಕೊಂಡು ಆಟ ಆಡುವಂಥ ಟೆಸ್ಟ್ ಫಾರ್ಮೆಟ್ ಅದು. ಅದರಲ್ಲೂ ಈ ಆಸ್ಟ್ರೇಲಿಯಾ ಜೊತೆ ಬಿ ಜಿ ಟಿಲಿ ಸೋತಿರೋದ್ರಿಂದ ಇವರೊಬ್ಬರ ಫಾರ್ಮ್ ಕೂಡ ಸಿಕ್ಕಾಪಟ್ಟೆ ಡಿಪ್ ಆಗಿರೋದ್ರಿಂದ ಚಾಂಪಿಯನ್ ಟ್ರೋಫಿಗೆ ಇವರು ಸೂಕ್ತರ ಅನ್ನೋದನ್ನು ಇಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ಮೇನಾಗಿ I C C tournament ಅಂತ ಬಂದರೆ Rohit ಶರ್ಮಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ, Rohit ಶರ್ಮಾ ಅವ್ರಿಗಿಂತ ಮೇನಾಗಿ ವಿರಾಟ್ ಕೊಹ್ಲಿ ಅವರ ಅಬ್ಬರವೇ ಹೆಚ್ಚು. ಎರಡು ಸಾವಿರದ ಹದಿನೇಳು ಚಾಂಪಿಯನ್ ಟ್ರೋಫಿ ಹೌದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿರಾಟ್ ಕೊಹ್ಲಿ ಅದೇ ರೀತಿ Rohit ಶರ್ಮಾ ಅವ್ರ ಪರ್ಫಾರ್ಮೆನ್ಸ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ರೀತಿ ಅದ್ಭುತ ಪ್ರದರ್ಶನ ಟಿ ಟ್ವೆಂಟಿ ನಾಕ್ಸ್ಗಳು, ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಂತೂ ಓಡಿಯೋ ಫಾರ್ಮೆಟ್ ಅಂದರೆ ನಮ್ಮ ಇಂಡಿಯಾದಲ್ಲಿ ಓಡಿಯೋ ವರ್ಲ್ಡ್ ಕಪ್ಪಲ್ಲಂತೂ ಸಿಕ್ಕಾಪಟ್ಟೆ ಹೈಲೈಟ್ ಆಗಿ ಆಟ ಆಡಿರುವಂಥವ್ರು ಇಬ್ಬರು ಕೂಡ. ಒಂಥರ I C C tournament ಅಂತ ಬಂದರೆ ಇಬ್ಬರು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ತಾರೆ, ಆ ರೀತಿ ಎವರೇಜ್ ಕೂಡ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಓಡಿಯೋ ವರ್ಲ್ಡ್ ಕಪ್ಪಲ್ಲಿ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅವ್ರದ್ದು ಎಪ್ಪತ್ತರಿಂದ ಎಂಬತ್ತು ಎವರೇಜ್ ಇತ್ತು.
ಕೊನೆಯ ಮ್ಯಾಚ್ ತನಕ ನೂರ ಮೂರು ಎವರೇಜ್ ಏನೋ ಇತ್ತು ಇಂಡಿಯಾ ನ್ಯೂಜಿಲೆಂಡ್ ಸೆಮಿಫೈನಲಲ್ಲಿ. Rohit ಶರ್ಮಾ ಅವರು ಕೂಡ ಅದೇ ರೀತಿಯಾಗಿ ಅಟ್ಯಾಕಿಂಗ್ ಅಪ್ರೋಚಿಂದ ಆಟ ಆಡ್ತಿರುವಂಥವ್ರು. ಇವರಿಬ್ಬರು ಮೇನ್ ಕನ್ಸಿಡರ್ ಆಗಿ ನಮ್ಮ ಇಂಡಿಯನ್ ಟೀಮ್ನ ಚಾಂಪಿಯನ್ ಟ್ರೋಫಿ ಪರವಾಗಿ ಆಟ ಆಡಲೇಬೇಕು. ಇವರಿಬ್ರು ಬೇಕೇ ಬೇಕಾಗುತ್ತೆ ನಮ್ಮ ಇಂಡಿಯಾಗೆ I C C tournament ಅಂತ ಬಂದರೆ. ಮೇನಾಗಿ ಸೀನಿಯರ್ಸ್ಗಳ ಕ್ಯಾಟಗರಿಲಿ ಬಂದರೂ ಕೂಡ ಸಿಕ್ಕಾಪಟ್ಟೆ ಸೀನಿಯರ್ ಅಂದರೆ ಎಲ್ಲ ಗೊತ್ತಿದೆ ಯಾವ ರೀತಿ ಆಟ ಆಡಬೇಕು ಮತ್ತು ಆಯಾ ಪೊಸಿಷನಲ್ಲಿ ಯಾವ ರೀತಿ ಆಟ ಆಡಬೇಕು, ಮತ್ತು ಟೆಕ್ನಿಕ್ಕಾಗಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಯಾವುದೇ ಕಂಡೀಷನಲ್ಲೂ ಕೂಡ ಸಿಕ್ಕಾಪಟ್ಟೆ ಈಸಿಯಾಗಿ ನಿಭಾಯಿಸುವಂಥ ತಾಕತ್ತಿರೋದ್ರಿಂದ ಇಬ್ರಿಗೂ ಕೂಡ ಇವರಿಬ್ಬರು ಮೇನ್ ಇಂಪಾರ್ಟೆಂಟಾಗಿ I C C ಟೂರ್ನಮೆಂಟ್ಗಳಲ್ಲಿ ಬಂದೇ ಬರ್ತಾರೆ. ಮತ್ತೇನಪ್ಪ ಅಂತ ಹೇಳಿದ್ರೆ ಇವರ ಔಟ್ ಆಫ್ ಫಾರ್ಮ್ ಅಂತೂ ಹೌದು. ಯಾವ ರೀತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಔಟ್ ಆಫ್ ಫಾರ್ಮ್ ಇದೆ, ಇಪ್ಪತ್ತ್ಮೂರಲ್ಲಿ ಯಾವ ರೀತಿ ಸ್ಮ್ಯಾಶಿಂಗ್ ಹಂಡ್ರೆಡ್ಸ್ ಕೂಡ ವಿರಾಟ್ ಕೊಹ್ಲಿ ಅವ್ರದ್ದು ಫಿಫ್ಟೀಸ್ ಓ ಡಿ I ಸೆಂಚುರೀಸ್ಗಳಿವೆ. ಮತ್ತೇನಪ್ಪ ಅಂತ ಹೇಳಿದ್ರೆ Rohit ಶರ್ಮಾ ಅವ್ರದ್ದು ನಲ್ವತ್ತರಿಂದ ನಲವತ್ತೈದು ಎವರೇಜ್ ಹತ್ತತ್ರ ಇದೆ ಓ ಡಿ I ಫಾರ್ಮೇಟಲ್ಲಿ. ವಿರಾಟ್ ಕೊಹ್ಲಿ ಅವ್ರದ್ದಂತೂ ಐವತ್ತೆಂಟು ಎವರೇಜ್ ಏನೋ ಇದೆ ಓ ಡಿ I ಫಾರ್ಮೇಟಲ್ಲಿ. ಆ ರೀತಿ ಹೈಯೆಸ್ಟ್ ನಂಬರ್ ಆಫ್ ಸೆಂಚುರೀಸ್ ಕೂಡ ವಿರಾಟ್ ಕೊಹ್ಲಿ ಅವ್ರ ಹತ್ರ ಇದೆ, ಐವತ್ತು ಸೆಂಚುರೀಸ್. ಮತ್ತೇನಪ್ಪ ಅಂತ Rohit ಶರ್ಮಾ ಅವ್ರದ್ದು ನನ್ನ ಪ್ರಕಾರ ಮೂವತ್ತರಿಂದ ಮೂವತ್ತೊಂದೇನೋ ಇದೆ ನನ್ನ ಪ್ರಕಾರ. Rohit ಶರ್ಮಾ ಅವರು ಕೂಡ ಒಂಥರ ಅಕ್ರಾಸ್ ಆಲ್ ಫಾರ್ಮೇಟಲ್ಲಿ ಇವರಿಬ್ಬರ ಲೀಡರ್ಶಿಪ್ಪೇ ಮೇನ್ ಆಗುತ್ತೆ ನಮ್ಮ ಇಂಡಿಯನ್ ಟೀಮ್ಗೆ. ಕ್ವಾಲಿಟಿ ಇರುವಂಥವ್ರು ಆಗಿರೋದನ್ನ I C C tournament ಅಂತ ಬಂದರೆ ಯಾವುದೇ ಪ್ಲೇಯರ್ ಆದರೂ ಕೂಡ ಮೇನಾಗಿ ಇವರಿಬ್ಬರನ್ನಂತೂ ಬಿಡೋ ಮಾತೇ ಇಲ್ಲ ನಮ್ಮ ಇಂಡಿಯನ್ ಟೀಮ್. ಅದಕ್ಕಾಗಿ ಇವರು ಸೆಲೆಕ್ಟ್ ಆಗಬೇಕು. ಮತ್ತೇನಪ್ಪ ಅಂತ ಹೇಳಿದರೆ ಇವರಿಬ್ಬರ ಬ್ಯಾಟಿಂಗ್ ಆ್ಯಾವ್ರೇಜ್ ಮತ್ತು ಮೇನ್ ಓಡಿಯೋ ಫಾರ್ಮೇಟ್ ಅಂತ ಬಂದರೆ ಇವರಿಬ್ಬರ ಕ್ಲಾಸಿಕಲ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಯುನಿಕ್, ಅಂದರೆ ಯಂಗ್ಸ್ಟರ್ ಆಗಿ ಆಟ ಆಡ್ತಾರೆ. ಫಿಟ್ನೆಸ್ ಲೆವೆಲ್ಗೆ ಬಂದರೆ ವಿರಾಟ್ ಕೊಹ್ಲಿ ಅವ್ರ ಫಿಟ್ನೆಸ್ ಬಗ್ಗೆ ಮಾತಾಡೋಗಿಲ್ಲ. Rohit ಶರ್ಮಾ ಅವ್ರ ಫಿಟ್ನೆಸ್ ವಿರಾಟ್ ಕೊಹ್ಲಿ ಅವರಷ್ಟು ಇಲ್ಲದೇ ಇದ್ರೂ ಕೂಡ ಆ ಆ ಗೇಮ್ಗೆ ತಕ್ಕಾದಷ್ಟು ವಿರಾ Rohit ಶರ್ಮಾ ಅವ್ರ ಹತ್ರ ಇದೆ. ಅದಕ್ಕಾಗಿ ಇವರಿಬ್ಬರು ಮೇನ್ ಕನ್ಸಿಡರ್ ಆಗಿ I C C champion ಟ್ರೋಫಿಲಿ ಇವರು ಬೇಕೇ ಬೇಕಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅದೇ ರೀತಿಯಾಗಿ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದವರು ಕೂಡ ಅದನ್ನೇ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಅದೇ ರೀತಿ Rohit ಶರ್ಮಾ ಅವರು ಮೇನ್ ಆಗಿ ಬೇಕೇ ಬೇಕಾಗುತ್ತೆ ನಮ್ಮ I C C ಟೂರ್ನಮೆಂಟ್ಗಳಲ್ಲಿ. ಅದರಂತೂ ಮೇನ್ ಪಾಕಿಸ್ತಾನ ಮ್ಯಾಚ್ಗಳಲ್ಲಂತೂ ಇವರಿಬ್ಬರು ಡ್ಯಾಶಿಂಗ್ ಆ ರೀತಿ ಹಿಟ್ಟಿಂಗ್ ಅಂದರೆ ವಿರಾಟ್ ಕೊಹ್ಲಿ ಅವರು ನೋಡ್ಕೊಂಡು ಆಟ ಆಡೋದು, Rohit ಶರ್ಮಾ ಅವರಂತೂ ಹೊಡಿಬಡಿ ಆಟ ಆಡೋದು. ಒಂಥರ ಪಾಕಿಸ್ತಾನ ಅಂತ ಬಂದರೆ I C C ಟೂರ್ನಮೆಂಟ್ಗಳಲ್ಲಿ ನಮ್ಮ ಇಂಡಿಯಾ ಟೀಮು ಸೋತದ್ದೇ ಇಲ್ಲ. ಚಾಂಪಿಯನ್ ಟ್ರೋಫಿ ಒಂದು ಮ್ಯಾಚ್, ಅದೇ ರೀತಿ ಇಪ್ಪತ್ತೊಂದರ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡೇ ಮ್ಯಾಚ್ ಬಿಟ್ಟರೆ ಮತ್ತು ಯಾವ ಟೂರ್ನಮೆಂಟ್ಗಳಲ್ಲೂ ನಮ್ಮ ಇಂಡಿಯನ್ ಟೀಮ್ ಪಾಕಿಸ್ತಾನ ಜೊತೆ ಅಂತೂ ಸೋಲೇ ಇಲ್ಲ. ಇದೇ ಮೇನ್ ಪರಿಗಣನೆ ಆಗುತ್ತೆ. ಆಯಾ ಮ್ಯಾಚ್ಗಳಲ್ಲಿ ಗೊತ್ತಾಗುತ್ತೆ ಆ ರೀತಿ ಸಿಚುವೇಶನ್ಗಳಲ್ಲಿ ಯಾವ ರೀತಿ ಪ್ರಮೋಟ್ ಮಾಡ್ತಾರೆ ಗೇಮ್ನ ಅನ್ನೋದನ್ನು. ಈ ರೀತಿ ಸೀನಿಯರ್ಸ್ಗಳ ಪ್ಲೇಯರ್ಸಿಂದ ಯಂಗ್ಸ್ಟರ್ಸ್ಗಳು ಕಲಿಬೇಕಾಗತ್ತೆ. ಅದಕ್ಕಾಗಿ ಇವರಿಬ್ಬರು ಮೇನ್ ಬೇಕೇ ಬೇಕಾಗತ್ತೆ I C C ಟೂರ್ನಮೆಂಟ್ಗಳಲ್ಲಿ ಅಂತ ಸ್ಟಾರ್ ಸ್ಪೋರ್ಟ್ಸ್ ಒನ್ ಕನ್ನಡದವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು Rohit ಶರ್ಮಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಯಾಕೆ ಚಾಂಪಿಯನ್ ಟ್ರೋಫಿಗೆ ಬೇಕು ಮತ್ತು I C C ಟೂರ್ನಮೆಂಟ್ಗಳಲ್ಲಿ ಏನು ಇವರ ಪಾತ್ರ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.